ಚಿನ್ನದ ಒಡವೆಗಳನ್ನು ಬ್ಯಾನ್ ಮಾಡಿ, ಬಟ್ ಚಿನ್ನ ಖರೀದಿ ಮಾಡೋದನ್ನು ಬಿಡಬೇಡಿ. ಯಾಕೆ ಚಿನ್ನದ ಒಡವೆಗಳು ತಗೋಬಾರ್ದು ಅನ್ನೋದು ನಾವು ಆಲ್ರೆಡಿ ಹೇಳಿದ್ದೀವಿ. ಚಿನ್ನ ಯಾವ ಥರ ಖರೀದಿ ಮಾಡಿ ನಮ್ಮ ಹತ್ರ ಇಟ್ಕೊಂಡ್ರೆ ನಮಗೆ ಒಳ್ಳೇದಾಗುತ್ತೆ, ನೀವು ಲಾಸ್ ಆಗಲ್ಲ. ಚಿನ್ನ ನೀವು ಚಿನ್ನ ತೊಗೊತೀರಾ, ಚಿನ್ನದ ರೇಟಿಗೆ ಕೊಟ್ಟು ನೀವು ಚಿನ್ನ ತೊಗೊತೀರಾ, ಬಟ್ ನೀವು ಏನೇ ಒಡವೆ ಮಾಡಿಸ್ಕೊಂಡ್ರು ಕೂಡ ಹತ್ತು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟ್ ಇರೋ ಕೂಡ ಇದ್ದಾವೆ ಗೊತ್ತಾ. ಅಂಥ ಐಟಮ್ಸು ನಾವು ನಾರ್ಮಲಿ ಮಿಡಿಲ್ ಕ್ಲಾಸ್ ಪೀಪಲ್ಸು ಆ ಥರ ಐಟಮ್ಸು ನಾವು ತಗೊಳ್ಳಲ್ಲ. ಹತ್ತು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೈದು ಪರ್ಸೆಂಟು ನಾವು ಮಾಡಿಸ್ಕೊತೀವಿ ಅಂದ್ಕೊಳ್ಳಿ. ಇವಾಗ ಇರೋ ರೇಟಲ್ಲಿ ಆ ಹತ್ತರಿಂದ ಹದಿನೈದು ಪರ್ಸೆಂಟು ಎಷ್ಟಾಗುತ್ತೆ, ಎಷ್ಟು ಲಾಸ್ ಆಗುತ್ತೆ ಅಲ್ವಾ? ಏನಕ್ಕೆ ಹಂಗಿರ್ಬೇಕಾದ್ರೆ ಅದನ್ನೇ ಯಾಕೆ ತಗೋಬೇಕು, ಅದನ್ನೇ ಯಾಕೆ ಮಾ ಒಡವೆಗಳು ಮಾಡಿಸ್ಕೋಬೇಕು? ನೀವು ಒಡವೆಗಳು ಮಾಡಿಸ್ಕೋಬೇಕು ಅಂದರೆ ನಮ್ಮ ಸಿಲ್ವರ್ ಇದೆ, ನಮ್ಮ ಸಿಲ್ವರಲ್ಲಿ ಯಾವ ಥರ ಡಿಸೈನ್ಸ್ ಬೇಕಾದರೂ ಕೂಡ ಅಪ್ಡೇಟ್ ಆಗ್ತಾ ಇದೆ. ಒಂದು ಏಳೆಂಟು ವರ್ಷದಿಂದ ಸಿಲ್ವರ್ ಜ್ಯುವೆಲ್ರಿ ಅನ್ನೋದು ಸ್ಟಾರ್ಟ್ ಆಗಿದೆ. ಇವಾಗ ತುಂಬ ಟ್ರೆಂಡ್ ಆಗ್ತಾ ಇದೆ. ಹೊಸ ಹೊಸ ಮಿಷನರೀಸು ಸಿಲ್ವರಿಗೆ ಬರ್ತಾ ಸಿಲ್ವರ್ಗೆ ಬರ್ತಾ ಇದ್ದಾವೆ. ಸೊ ಹಿಂಗಿರಬೇಕಾದ್ರೆ ಚಿನ್ನದರಲ್ಲೇ ಒಡವೆಗಳು ಮಾಡಿಸ್ಕೊಳ್ಳೋ ಅವಶ್ಯಕತೆ ಏನಿದೆ? ಬೇಕಾಗೇ ಇಲ್ಲ. ನಾನು ಹೇಳೋದು ಅದೇ, ಯಾವುದು ಕೂಡ ನೀವು ಒಡವೆಗಳನ್ನು ನೀವು ಚಿನ್ನದರಲ್ಲಿ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಚಿನ್ನದರಲ್ಲಿ ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳಲ್ಲ. ಚಿನ್ನ is a the best investment. ಚಿನ್ನ ಬೆಸ್ಟ್ ಇನ್ವೆಸ್ಟ್ಮೆಂಟು. ಪ್ರತಿ ದೇಶ ಕೂಡ ಎಷ್ಟೆಷ್ಟು ಚಿನ್ನ ಖರೀದಿ ಮಾಡಿ ಹೋಲ್ಡ್ ಮಾಡ್ಕೊತಾವ್ರೆ ಅಂದರೆ ಅದು ಲೆಕ್ಕನೇ ಇಲ್ಲ. ಕೆಲವೊಂದು ದೇಶಗಳು, ನಮ್ಮ ದೇಶ ಲೆಕ್ಕ ಹೇಳುತ್ತೆ ಎಂಟುನೂರು ಟನ್ನು ನಾವು ಪರ್ಚೇಸ್ ಮಾಡಿದ್ದೀವಿ ಅಂತ, ಚೈನಾ ಹೇಳುತ್ತೆ ಎಷ್ಟೋ ಟನ್ನು ಪರ್ಚೇಸ್ ಮಾಡಿದ್ದೀವಿ ಅಂತ, ಅಮೆರಿಕ ಹೇಳೋದೇ ಇಲ್ಲ. ನೀವು ನಾವು ಪರ್ಚೇಸ್ ಮಾಡೋದು ಯಾವ ಲೆಕ್ಕನೂ ಇಲ್ಲ. ಚಿನ್ನ ಖರ್ಚು ಏನು ಪರ್ಚೇಸ್ ಮಾಡ್ತೀವಲ್ವ, ಇದು ಲೆಕ್ಕನೇ ಇಲ್ಲ. ದೇಶ ದೇಶಗಳು ರಿಸರ್ವ್ ಬ್ಯಾಂಕ್ಗಳು ಏನು ಪರ್ಚೇಸ್ ಮಾಡ್ತಾವಲ್ವ, ಅದು ಚಿನ್ನ ಪರ್ಚೇಸ್ ಅಂದರೆ ಅದಕ್ಕೆ ಚಿನ್ನ ಹೋಗ್ತಾ ಇರೋದು. ಇನ್ನೂ ಮುಂದೆ ಹೋಗುತ್ತೆ, ಇನ್ನೂ ಇಪ್ಪತ್ತು ಸಾವಿರ ಆಗ್ಬೋದು, ಮೂವತ್ತು ಸಾವಿರ ಕೂಡ ಆಗೋ ಚಾನ್ಸಸ್ ಇದೆ ಇನ್ ಫ್ಯೂಚರಲ್ಲಿ. ಸೊ ಅದಕ್ಕೆ ನೀವು ಚಿನ್ನದರಲ್ಲಿ ಇನ್ವೆಸ್ಟ್ ಮಾಡಿದರೆ ತುಂಬ ಒಳ್ಳೆಯ ಇನ್ವೆಸ್ಟ್ಮೆಂಟು, ನಿಮಗೆ ಅತಿ ಶೀಘ್ರದಲ್ಲೇ ತುಂಬ ರಿಟರ್ನ್ಸ್ ಕೊಡೋ ಅವಕಾಶ ಸಿಗುತ್ತೆ ಅದರಲ್ಲಿ. ಸೊ ಚಿನ್ನದರಲ್ಲಿ ಇನ್ವೆಸ್ಟ್ ಮಾಡಬೇಡಿ ಅಂತ ನಾನು ಹೇಳೋದೇ ಇಲ್ಲ. ಬಟ್ ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ನಿಮ್ಮ ಚಿನ್ನ ತಗೋಬೇಕಂತ ಇದೆಯಾ, ಏನಾದರೂ ಮಾಡಿಸ್ಕೋಬೇಕಂತ ಇದೆಯಾ, ಇವಾಗ ಮಾಡಿಸ್ಕೋಬೇಡಿ. ಇವಾಗಲ್ಲ, ಯಾವಾಗಲೂ ಕೂಡ ಮಾಡಿಸ್ಕೋಬೇಡಿ. ಇಲ್ಲ ಚಿನ್ನದ್ದೇ ಬೇಕು ಅಂದರೂ ಕೂಡ ಇನ್ ಫ್ಯೂಚರ್. ಮೊನ್ನೆ ಒಬ್ಬ ಫ್ರೆಂಡ್ ಫೋನ್ ಮಾಡಿದರು, ಸರ್ ನನ್ನ ಮಗಳು ಇವಾಗ ಹತ್ತು ವರ್ಷ, ಇನ್ನೊಂದು ಹತ್ತು ವರ್ಷಕ್ಕೆ ನಾನು ಇವಾಗಲೇ ಸೇವ್ ಮಾಡೋಣ ಅಂತ ಇದ್ದೀನಿ, ಸೊ ಏನು ಮಾಡಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಹೇಳಿದರೆ ಅದರ ಪ್ರಕಾರ ನಾವು ಮಾಡಿಸ್ಕೊಂಡು ಇಟ್ಕೊ ಇಟ್ಕೊತೀನಿ ಅಂತ ಹೇಳಿದ್ದಾರೆ. Okay, good idea. But ಈ ಟ್ರೆಂಡಲ್ಲಿ ಹತ್ತು ವರ್ಷ ಆದಮೇಲೆ ನಿಮ್ಮ ಮಗಳಿಗೆ ಈ ಡಿಸೈನ್ಗಳು ಇಷ್ಟ ಆಗಿಲ್ಲ ಅಂದರೆ ಲಾಸ್ ಆಗೋದು ಯಾರು? ನೀವು. ಯಾಕೆ? ಇವಾಗ ನೀವು ವೇಸ್ಟೇಜ್ ಕೊಟ್ಟು ಮಾಡಿಸ್ಕೊಂಡಿರ್ತೀರಲ್ವ, ಅದಕ್ಕೆ ಲಾಸ್ ಆಗ್ತೀರಾ.